ಹಾಂ, ನೋಡ್ತಾ ಇರ್ತೀವಿ ಸರ್.
ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ ಸರ್.
ಗಿಲ್ಲಿ.
ಹಾಂ
ಏನು ಗಿಲ್ಲಿ ಇಷ್ಟ ಆಗ್ತಾರೆ ಸರ್?
ಸರ್, ಗಿಲ್ಲಿ ಅಂದರೆ ಡೈರೆಕ್ಟಾಗಿ ಏನಿದೆ ಹಂಗೆ ಮಾತಾಡ್ತಾರೆ. ಆ ಥರ ಒಳಗೊಂದು ಹೊರ್ಗೊಂದು ಆ ಥರ ಎಲ್ಲ ಮಾತಾಡಲ್ಲ. ಈಗ ನೋಡಿ, ಅಶ್ವಿನಿ ಗೌಡ ಆದರೆ ಅಲ್ಲೊಂಥರ ಇಲ್ಲೊಂಥರ ಬರೀ ಇದನ್ನೇ ಜಾಹ್ನವಿ ಜೊತೆ ಬರೀ ನಾಟಕ ಆಡ್ಕೊಂಡು ಎಲ್ಲ ಬರೀ ಇದೇ ನಾಟಕ ಆಡೋದೇ ಜಾಸ್ತಿ ಆಯ್ತು ಅವ್ರದ್ದು. ಈಗ ರಘು ಬಂದಾದ್ಮೇಲೆ ಒಂಥರ ಚೇಂಜ್ ಆಗ್ಬಿಟ್ಟಿದ್ದಾರೆ.
ಅದೇ ಅವ್ರದ್ದು ಒಂದು ಲವ್ ಡವಿ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಕರ್ನಾಟಕ.
ರಘು ಜೊತೆ ಅಂದರೆ ಅವರೆಲ್ಲ ಆ ಥರ ಹೋಗಲ್ಲ ಸರ್, ಅವ್ರೊಂಥರ ಓಪನ್ ಅಪ್ ಆಗಿ ಆಡ್ತಾ ಇದ್ದಾರೆ.
ಹಾ
ಈ ಅಶ್ವಿನಿ ಗೌಡ ಎಲ್ಲಿ ನಮಗೆ ಚಾನ್ಸ್ ಸಿಗುತ್ತೆ ಆಟ ಆಡೋಕ್ಕೆ ಆ ಥರ ಆಟ ಆಡ್ತಾ ಇದ್ದಾರೆ. ಈ ಗಿಲ್ಲಿ ಆದರೆ ಏನೇ ಇದ್ರು ಡೈರೆಕ್ಟು ಡೈರೆಕ್ಟಾಗಿ ಮಾತಾಡ್ತಾರೆ.
ಹಾ ಹಾ
ಏನೇ ಆದರೂ ನಮ್ಮ ಮಂಡ್ಯ ಹುಡುಗ, ನಮ್ಮ ಮಂಡ್ಯ ಹುಡುಗ ಗೆಲ್ಬೇಕಷ್ಟೆ.
ಓಕೆ, ಮಂಡ್ಯ ಹುಡುಗ ಗೆಲ್ಬೇಕು.
ಹಾಂ
ಇನ್ನು rakshita shetty ಬಗ್ಗೆ ಹೇಳೋದಾದ್ರೆ,
ಸರ್, rakshita shetty ಪಾಪ ಹುಡುಗಿ ಇನ್ನೂ ಏನೂ ಗೊತ್ತಾಗಲ್ಲ, ಸುಮ್ಮನೆ ಆಟ ಆಡ್ತಾ ಇದೆ ಅಷ್ಟೇ, ಏನು ಗೊತ್ತಾಗಲ್ಲ ಒಂದು ಇದ್ರ ಮೇಲೆ. ಏನು ಅವರು ಓಪನ್ ಅಪ್ ಆಗಿ ಡೈರೆಕ್ಟ್ ಈಗ ಗಿಲ್ಲಿ ಯಾವ ಥರ ಮಾತಾಡ್ತಾರೆ ಅದೇ ಥರ ಮಾತಾಡ್ತಾರೆ.
ಹ್ಮ್ ಈಗ rakshita shettyಗೆ ಕನ್ನಡ ಬರುತ್ತೆ, ಆದ್ರೂ ಡೌ ಮಾಡ್ತಾವಳ ಅವಳು ಅಂತ ಹೇಳ್ತಾ ಇದಾರೆ ಒಳಗಡೆ.
ಹೌದು ಸರ್, ನೀವು ಅವ್ರದ್ದೆಲ್ಲ ಇನ್ಸ್ಟಾಗ್ರಾಮ್ ಪೇಜೆಲ್ಲ ತೆಗ್ದು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹಂಗೆ ಅನಿಸುತ್ತೆ. ಬೇಕಾದರೆ ಎಲ್ಲ ಬರೀ ಅವರು ಫಾಲೋವರ್ಸ್ ವಿ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಮಾಡಿಸ್ಕೊಳ್ಳೋನಾಗ್ಲೂ ಅದೇ ಥರ ಮಾಡಿದ್ರು, ಇವಾಗಲೂ ಅದೇ ಥರ ಮಾಡ್ತಾ ಇರ್ಬೋದು ಅಂತ ಅನಿಸುತ್ತೆ ನಮಗೂ.
ಹಾ ಹಾ ಡೌ ಮಾಡ್ತಾ ಇದಾರೆ ಅಂತ.
Hundred percent sir,
Okay, strategy use ಮಾಡ್ತಾ ಇದ್ದಾರೆ.
strategy use ಮಾಡ್ತಾ ಇದ್ದಾರೆ
ಈಗ ಗಿಲ್ಲಿನ ನಾನು ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಗಿಲ್ಲಿಯಿಂದ ಓಡಾಡ್ತಾ ಇದ್ದಾರೆ.
ಸರ್. ಗಿಲ್ಲಿ ಹೆಂಗೆ ಸರ್, ಗಿಲ್ಲಿ ಕಾವ್ಯನ ಬಿಟ್ಬಿಟ್ಟು ರಕ್ಷಿತಂಗೆ ಹೋಯ್ತಾರ? ಅವರೇ ಹೇಳಿದಾರಲ್ಲ ಮೊನ್ನೆ ಡೈರೆಕ್ಟಾಗಿ, ಏ ಇಲ್ಲ ಇಲ್ಲ ನನ್ಗೆ ನೀನು ಇಷ್ಟ ಇಲ್ಲ ಅಂತಲೇ ಹೇಳಿದ್ದಾರೆ.
ಇಲ್ಲ, ನಾನು ನಿನ್ನನ್ನು ಬಿಡಲ್ಲ ಅಂತ ಹೇಳಿದಾರಲ್ಲ.
ಅವ್ರು ಬಿಡಲ್ಲ ಅಂದ್ರೆ ಇವ್ರು ಕಟ್ಕೋಬೇಕಲ್ಲ ಅವ್ರನ್ನ
ಈಗ ಅಕಸ್ಮಾತ್ ಏನಾದ್ರೂ rakshita shetty ಗಿಲ್ಲಿನ ಬಿಡೋದೇ ಇಲ್ಲ ನಾನು ಅಂತ ಡೀಪ್ ಆಗಿ ಏನಾದ್ರು ಲವ್ ಮಾಡ್ಬಿಟ್ರೆ ಏನ್ ಕತೆ?
ಸರ್. ಅವ್ರು ಲವ್ ಮಾಡ್ಕೊಂಬೋದಷ್ಟೇ, ಗಿಲ್ಲಿ ಲವ್ ಮಾಡ್ಬೇಕಲ್ಲ
ಅಲ್ಲ, ಈಗ ಗಿಲ್ಲಿನೂ ಅಕಸ್ಮಾತ್ ಲವ್ ಮಾಡಿದ್ರೆ ಇಡೀ ಕರ್ನಾಟಕ ಜನ ಒಪ್ ಒಪ್ಪುತ್ತಾ ಅಂತ?
ಸರ್. ಕರ್ನಾಟಕ ಜನ ಯಾಕೆ ಒಪ್ಬೇಕು ಸರ್? ಗಿಲ್ಲಿನೂ ಅವರು ಇವಳು ಒಪ್ಕೋಬೇಕು, ನಾವು ಅವರೆಲ್ಲ ಬೇರೆಯವರೆಲ್ಲ ಒಪ್ಕೊಂಡು ಏನು ಮಾಡೋಕ್ಕಾಯ್ತದೆ
ಅಲ್ಲ, ಈಗ ನೀವು ಅವರ ಫ್ಯಾನ್ ಅಂತ ಅಂದಾಗ ಗಿಲ್ಲಿನ ನೋಡಿ ಇಷ್ಟಪಡ್ತಾ ಇದ್ದೀರಿ ಅಂದಾಗ ನಿಮಗೂ ಹಕ್ಕಿರುತ್ತೆ
ಸರ್? ಈಗ ಗಿಲ್ಲಿನ ಒಂದು ವ್ಯಕ್ತಿತ್ವ ನೋಡಿ ಇಷ್ಟಪಡ್ತಾ ಇದೀವಿ ಅಷ್ಟೇನೆ. ಅವ್ರು ಯಾರು ಲವ್ ಮಾಡಿ ಅವ್ರು ಯಾರು ಮದುವೆ ಆಯ್ತಾರೋ ಅವ್ರ ವ್ಯಕ್ತಿತ್ವ ಬಿಟ್ಟಿರೋದು ಅಷ್ಟೇ ನಮಗೆ.
ಅವ್ರ ವೈಯಕ್ತಿಕ ವಿಚಾರ.
ಹಾಂ,
ಓಕೆ, ಇನ್ನು ಅಶ್ವಿನಿ ಗೌಡ ಅವರು ಅಂತ ಬಂದಾಗ ಒಂಥರ ಅಂದ್ರೆ ಗಿಲ್ಲಿಗಾಗ್ಬೋದು ಅಥವಾ rakshita shettyಗಾಗ್ಬೋದು, ಕಾವ್ಯಂಗಾಗ್ಬೋದು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ನಿಜಾನ?
ಹಂಡ್ರೆಡ್ ಪರ್ಸೆಂಟ್ ಸರ್ ಟಾರ್ಗೆಟು.
ಹಾ ಹಾ
ಅವ್ರಿಗೆ ಒಂದು ಸ್ವಲ್ಪ ದುಡ್ಡಿನ ಮದ ಜಾಸ್ತಿ ಐತೆ ಅವ್ರಿಗೆ.
ಮದ ಜಾಸ್ತಿ ಇದೆ.
ಅವ್ರಿಗೆ ಬಾಡಿಗೆ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ. ಈಗ ನೋಡ್ರಿ, ಸುದೀಪ್ ಅವ್ರನ್ನೂ ಅವ್ರ ಬ ಅವ್ರ ಬಗ್ಗೆ ಅಶ್ವಿನಿ ಗೌಡ ಬಗ್ಗೆ ಸುದೀಪ್ ಅವರು ಜಾಸ್ತಿ ಮಾತಾಡಲ್ಲ. ಏಂತಕ್ಕೆ ಮಾತಾಡಲ್ಲ?
ಹಾ ಹಾ
ಈಗ ಕಾಕ್ರೋಚ್ಗಾದ್ರೆ ಹಂಗೆ ಹಿಂಗೆ ಅಂತ ಡೈರೆಕ್ಟಾಗಿ ಮಾತಾಡ್ತಾರೆ, ಅವ್ರಿಗೆ ಯಾಕೆ ಮಾತಾಡಲ್ಲ ಸುದೀಪ್ ಅವರು ಹೇಳ್ರಿ?
ಹೌದು ಹೌದು. ಈಗ ಮೊನ್ನೆ ಕಾಸ್ಟಿಸಮ್ ಇನ್ ಎಲ್ಲ ಇದಾಯ್ತು ಗೊತ್ತಾ ನಿಮ್ಗೆ? ಎಸ್ ಕ್ಯಾಟಗರಿ ಅದು ಇದು ಅಂತ ಎಲ್ಲ.
ಆ ಕಾಸ್ಟ್ ಹಾಂ ಹೌದು, ಅದೆಲ್ಲ ತಪ್ಪು ಸರ್. ಈಗ ಎಲ್ಲ ಮನ್ಸು ಅಂದಮೇಲೆ ಎಲ್ಲ ಯಾವ ಜಾತಿ ಅದು ಇದು ಯಾವುದೂ ಇಲ್ಲ ಸರ್. ಈಗ ನೀವು ಬಂದಿದ್ದೀರಾ ಸರ್, ನೀವು ಯಾವ ಜಾತಿ ಅಂದ್ಬಿಟ್ಟು ನಾವು ನಿಮ್ಗೆ ಇಂಟರ್ವ್ಯೂ ಕೊಡಬೇಕಾಗಿಲ್ಲ. ಯಾವ್ದು ಮನ್ಸು ಅಂದಮೇಲೆ ಎಲ್ಲ ಒಂದೇನೆ. ಅದೆಲ್ಲ ಮಾತಾಡಿದೆಲ್ಲ ತಪ್ಪು ಸರ್. ಈಗ ನಾವು ಗೌಡ್ರೇನೆ, ಈಗ ಅಶ್ವಿನಿ ಗೌಡನ ಬಗ್ಗೆ ವಯಸ್ಕ ಮಾತಾಡೋಕ್ಕಾಗಲ್ಲ, ಅದೆಲ್ಲ ತಪ್ಪು ತಪ್ಪು
ಹಾ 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 ತಪ್ಪು. ಓಕೆ, ಆ ಥರ ಎಲ್ಲ ಮಾತಾಡಿ ಅದನ್ನ ಸಮಜಾಯಿಷಿ ಕೊಟ್ಕೊಂತಾರಲ್ಲ ಅಶ್ವಿನಿ ಗೌಡ ಅವರು, ಏನು?
ಸರ್, ಈಗ ಅವರು ಹೊರಗಡೆ ಬಂದು ನಾನು ಕನ್ನಡ ಕನ್ನಡ ಹೋರಾಟಗಾರ್ತಿ ಹಂಗೆ ಹಿಂಗೆ ಅಂತ ಬರೀ ನಾಟಕಗಳಷ್ಟೇ. ಈಗ ಒಳಗಡೆ ಹೋಗ್ಬಿಟ್ಟು ನೀವು ಬರೀ ಡೌಗಳು ಮಾಡ್ಕೊಂಡು ಅವ್ರು ಇವ್ರಿಗೆ ಬಕೆಟ್ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಷ್ಟೇ ಅವರು.
ಓಕೆ, ಇಲ್ಲಿ ಬಿಗ್ ಬಾಸ್ ಮನೇಲಿ ಒಂದು ವಾದ ವಿವಾದಗಳು ನಡೀತಾ ಇದೆ. ಧ್ರುವಂತ್ ಅವರು ಬಕೆಟ್ ರಾಜ ಅಂತ, ನಿಜಾನಾ?
ಸರ್, ಧ್ರುವ ಅಂತವ್ರು ನೋಡ್ತಾ ಇದ್ ಸರ್ ಧ್ರುವ ಅಂತವ್ರನ್ನ ನೋಡ್ತಾ ಇದ್ರೆ ಅವ್ರೇನು ಬಕೆಟ್ ರಾಜ ಅಂತ ಅನ್ಸಲ್ಲ.
ಅಥವಾ ಯಾರು ನಿಜವಾದ ಬಕೆಟ್ ರಾಜಗಳು, ರಾಣಿಗಳು ಯಾರು?
ಅವ್ರ ಪಡ್ಗೆ ಅವ್ರು ಆಟ ಆಡ್ತಾ ಇದ್ದಾರೆ. ಬಕೆಟ್ ರಾಜ ಅಂದರೆ ಈಗ ನೀವೇ ನೋಡ್ತಾ ಇರ್ತೀರಾ, ಆ ಕಾಕ್ರೋಚ್ ಹಂಡ್ರೆಡ್ ಪರ್ಸೆಂಟ್ ಬಕೆಟ್ ರಾಜ ಅಂದರೆ ಕಾಕ್ರೋಚೆ.
ಓಕೆ, ಬಕೆಟ್ ರಾಣಿ ಅಂತಂದ್ರೆ ಯಾರು?
ಬಕೆಟ್ ರಾಣಿ ಅಂದರೆ ಇವಳು ಇವರು ಜಾನ್ವಿ ಜಾನ್ವಿ ಸರ್.
ಜಾನ್ವಿ ಬಕೆಟ್ ರಾಣಿ.
ಹಾಂ, ಇವಾಗ ಈ ವಾರದಿಂದ ನೋಡ್ರಿ ಅವ್ರ ಆಟ ಬೇರೆ ಆಟ ಆಡಿರ್ತಾರೆ ಈಗ.
ಓಕೆ, ಹಾ, ಈಗ ನಿನ್ನೆ ಜಾನ್ವಿಗೂ ಮತ್ತೆ ಅಶ್ವಿನಿ ಗೌಡಗೂ ಜಗಳ ಆಯ್ತು, ನಿಮ್ಗೆ ಏನ್ ಅನ್ನಿಸ್ತಾ ಅದ್ರ ಬಗ್ಗೆ?
ಸರ್, ಅವರು ನನಗೆ ನೋಡೋ ಪ್ರಕಾರ ಅವ್ರು ನಿನ್ನ ಜಗಳ ಆಡಿಲ್ಲ ಅನಿಸುತ್ತೆ, ಸುಮ್ಮನೆ ಮೇಲ್ಮೇಲೆ ಅಷ್ಟೇನೆ.
ಆಡಿಲ್ಲ, ಡೌಗಳು ಮಾಡಿ
ಅವ್ರು ನೋಡಿ ನೆನ್ನೆ ಮಾತಾಡ್ಬೇಕಾದ್ರೂ ಅಷ್ಟೇನೆ ನಗ್ನಗ್ತಾನೆ. ಆಪೋಸಿಟ್ ಬಿಗ್ ಬಾಸ್ ಮೂರ್ನಾಲ್ಕು ಸಲ ವಾರ್ನಿಂಗ್ ಕೊಟ್ಟರು, ಬೇರೆ ಯಾರಿಗೂ ಆ ಥರ ವಾರ್ನಿಂಗ್ ಕೊಟ್ಟಿಲ್ಲ. ಬರೀ ಡೌಗಳು ಅವ್ರದ್ದು ಸರ್, ನಿನ್ನ ಹೇಳೋಕ್ಕಾಗಲ್ಲ, ಬರೀ ಡೌಗಳವ್ರು
ಬರೀ ಡೌಗಳು. ಎಸ್, ಇಲ್ಲಿ ಒಬ್ಬ ಚೆನ್ನಾಗಿ ಆಡ್ತಾ ಇದ್ದಾನೆ ಅಂತ ಹೇಳಿದ್ವಿ. ಇನ್ನು ಉತ್ತರ ಕರ್ನಾಟಕದಿಂದ ಮಲ್ಲಮ್ಮ ಮತ್ತೆ ಮಾಳು ನಿಪನಾಳ್ ಅವರು ಅವರೆಲ್ಲ ಬಂದಿದ್ರು.
ಸರ್. ಅವರು ಮಾಡುವವರು ಏನು ಅಷ್ಟೊಂದು ಓಪನ್ ಅಪ್ ಆಗಿಲ್ಲ ಸರ್. ಅವ್ರ ಬಗ್ಗೆ ಏನು ಪಾಪ ಮಾತಾಡೋಕ್ಕಾಗಲ್ಲ, ಅವ್ರ ಪಡ್ಗೆ ಅವ್ರು ಇದ್ದಾರೆ ಅಷ್ಟೇ. ನಿನ್ನ ಓಪನ್ ಅಪ್ ಆಗಬೇಕು, ಓಪನ್ ಅಪ್ ಆದರೆ ಇನ್ನೂ ಚೆನ್ನಾಗಿ ಆಡ್ತಾರೆ ಅಂತ ಅನಿಸುತ್ತೆ.
ಹ್ಮ್ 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 Okay sir, thank you so much.
Okay, thank you sir.